ನಮಸ್ಕಾರ, ಇದು ಬೇತಾಳ ಮಹಾಶಕ್ತಿ ಪೀಠ ಅಂತ, ಐವರಲ್ಲಿ ವಿಲೇಜು, KGF taluk, Kolar district. ಇದು 108 ಅಂದರೆ ನಾನು ವಿದ್ಯೆ ಕಲ್ತಿರೋದು ಬೇತಾಳ ವಿದ್ಯೆ. ಅದಕ್ಕೆ ನಾನು ಬೇತಾಳನ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಇಲ್ಲಿ ವಿಶೇಷ ಏನಂದರೆ ಕುಡ್ತಾ ಬಿಡ್ಸೋಕ್ಕೆ ಫ್ರೀಯಾಗಿ ಉಚಿತ ಕೊಡ್ತಾ ಇದ್ದೀವಿ. ಆಮೇಲೆ ಶುಗರ್ಗೂ ಕೊಡ್ತಾ ಇದ್ದೀವಿ. ಏನೇ ಪ್ರಾಬ್ಲಮ್ ಇದ್ರೂ ಬ್ಲ್ಯಾಕ್ ಮ್ಯಾಜಿಕ್ಕು, ಗಾಳಿ ಧೂಳಿ, ಮಾಟ ಮಂತ್ರ, ಮನೆಯಲ್ಲಿ ಸಮಸ್ಯೆ, ಗಂಡ ಹೆಂಡತಿ ಪ್ರಾಬ್ಲಮ್ಸು ಏನೇ ಇದ್ರೂ ಇಲ್ಲಿ ಉಚಿತವಾಗಿ ಮಾಡ್ತಾ ಇದ್ದೀವಿ.
ಉಚಿತ.
ವಶೀಕರಣಗೆ ಯಾರಾದರೂ ಗಂಡ ಹೆಂಡತಿ ಸಮಸ್ಯೆಗೆ ಅದು ಇದು ಹೊಟ್ಟೆ ಕೊಡ್ತೀವಿ.
ಏನಕ್ಕೋಸ್ಕರ ಗುರುಗಳೇ?
ಇದು ವಶೀಕರಣ ಮದ್ದು, ಇದು ಫ್ರೀಯಾಗಿ ಕೊಡ್ತೀವಿ. ಇವಾಗ ಗಂಡ ಹೆಂಡತಿ ಕಲಹ ಏನೇ ಇದ್ರೆ ಇದು ಬಂದು ವಶೀಕರಣಗೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ.
ಇದನ್ನ ಕುಡಿದ್ರೆ ಅವರು ಮನಸ್ಸಲ್ಲಿ
21 ದಿನದಲ್ಲಿ ಮೈಂಡ್ ಡೈವರ್ಟ್ ಆಗುತ್ತೆ, ಇವಾಗ ಚೆನ್ನಾಗಿರ್ತಾರೆ. ಗಂಡ ಹೆಂಡತಿ ಏನೇ ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಆಗುತ್ತೆ, ಚೆನ್ನಾಗಿರ್ತಾರೆ. ಆಮೇಲೆ ಅದು ಶುಗರ್ ಕೊಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಶುಗರ್ ಕೊಡ್ತೀವಿ. ಇದು 20 ದಿನಕ್ಕೆ ಬರುತ್ತೆ, 90 ಡೇಸು. ಇದು 90 ಡೇಸ್ ಏನಾದರೂ ಕರೆಕ್ಟಾಗಿ ನಾವು ಹೇಳ್ದಂಗೆ ಕರೆಕ್ಟಾಗಿ ಕುಡ್ಕೊಂಡ್ರೆ ಲೈಫ್ ಟೈಮಲ್ಲಿ ಶುಗರ್ ಬರಲ್ಲ. ಇದು ಅದು ಗ್ಯಾರಂಟಿ ನಾವಿರ್ತೀವಿ.
ಇದಕ್ಕೆ ಪಥ್ಯ ಏನೇನು ಇರ್ಬೇಕು ಇದಕ್ಕೆ?
ಹಾಂ, ಮತ್ತೆ ಅದೇ ಹೇಳ್ತೀವಿ, ನಾವು ಹೇಳ್ದಂಗೆ ಕೇಳಬೇಕು.
ಔಷಧಿ ತಗೊಂಡ್ಮೇಲೆ ನೀವೇನ್ ಹೇಳ್ತೀರ ಆ ಥರ ಊಟ.
ಹಾಂ, ಆಮೇಲೆ ಇದು ಬಂದ್ಬಿಟ್ಟು ಕುಡ್ತಾ ಬಿಡ್ಸೋಕ್ಕೆ ಇದು ಗಿಡಮೂಲಿಕೆಗಳಿರ್ತೀವಿ, ಗಿಡಮೂಲಿಕೆ ಹಾಕಿರ್ತೀವಿ. ಇದರಲ್ಲಿ ಬೇಕಂತ ಚೆಕ್ ಮಾಡ್ಕೋಬೋದು. ಗಿಡಮೂಲಿಕೆ ನೋಡಿ, ಕೆಳಗಡೆ ಗಿಡಮೂಲಿಕೆ ಇರುತ್ತೆ,
ಬೇರುಗಳು.
ಬೇರುಗಳಿರುತ್ತೆ. ಬೇರುಗಳಲ್ಲಿ ಹಾಕಿ ಇವತ್ತು ಈ ಶುಕ್ರವಾರ ಕೊಟ್ಟರೆ ಬರೋ ಶುಕ್ರವಾರ ಕೊಡ್ತೀವಿ. ಪ್ರತಿ ಶುಕ್ರವಾರ ಪೂಜೆಗಳಿರುತ್ತೆ, ವಿಶೇಷ ಇರುತ್ತೆ. ಪರಿಹಾರ ಬಂದು ಶುಕ್ರವಾರ ಇರುತ್ತೆ. ಆಮೇಲೆ ಈ ವಾರ ಬಂದಿರೋದು ಇವು ಬಾಟ್ಗಳು ಇದು ತಗೊಳ್ಳಿ.
ಏನ್ ಬಾಟ್ಲು ಗುರುಗಳೇ ಅದು?
ಅದು ಎಣ್ಣೆ ಬಾಟ್ಲು, ಕುಡ್ತಾ ಬಿಡ್ಸಕ್ ಬಂದಿರೋದು ಇವು ಎಲ್ಲಾನು. ಈ ವಾರ ಕೊಟ್ಟರೆ ಬರೋ ವಾರ ಕೊಡ್ತೀವಿ. ಅದು ಕುಡ್ತಾ ಬಿಡ್ಸೋದು, ಅದು ಅವ್ರು ಯಾವಾಗ ಕುಡಿತಾರೋ ಅದು ತಗೊಂಡ್ ಬಂದು ಕೊಟ್ಬಿಟ್ಟು ಹೋಗಿದ್ದಾರೆ. ಇವು ಇವತ್ತು ಕೊಡೋ, ಈ ವಾರ ಇವತ್ತು ಕೊಡ್ತಾ ಇರೋ ವಾರ ಇವು. ಇವೆಲ್ಲ ಇವತ್ತು ಕೊಡೋ, ಇದು ಈ ವಾರ ಕೊಡೋದು, ಕುಡ್ತಾ ಬಿಡ್ಸೋಕ್ಕೆ ಕೊಡೋದು ಔಷಧಿ. ಇದು
ಇದೆಲ್ಲ ಪೂರ್ಣ ಉಚಿತ ಗುರುಗಳೇ, ಇದಕ್ಕೆ ಯಾವ್ದು ಚಾರ್ಜ್ ಮಾಡೋದಿಲ್ವಾ ನೀವು?
ಟೋಕನ್ 200 ರುಪೀಸ್ ಇರುತ್ತೆ. ಬಿಪಿಗೆ ಶುಗರ್ಗೆ 200 ರುಪೀಸ್ ಇರುತ್ತೆ. ಇದಕ್ಕೆ 200 ರುಪೀಸ್ ಟೋಕನ್ ಇರುತ್ತೆ. ಔಷಧಿ ಫ್ರೀ ಇರುತ್ತೆ.
ಔಷಧಿ.
ಹಾಂ,
ಮತ್ತೆ ಇಲ್ಲಿ ವಿಶೇಷ ಪೂಜೆಗಳು ಯಾವತ್ತು ಯಾವತ್ತು ಏನೇನು
ಶುಕ್ರವಾರ ಅಮಾವಾಸ್ಯೆ ವಿಶೇಷ ಪೂಜೆ ಇರುತ್ತೆ. ಏನೇ ಪ್ರಾಬ್ಲಮ್ ಇರಲಿಲ್ಲ ಶುಕ್ರವಾರ ಅಮಾವಾಸ್ಯೆಗೆ ಕ್ಲಿಯರ್ ಮಾಡಿ ಕಳಿಸ್ತೀವಿ.
ಏನೇನು ಪೂಜೆ ಇದೆ?
ಇಲ್ಲಿ ಗಾಳಿ ದೇವ್ಗಳು ಓಡಿಸ್ತೀವಿ, ಬ್ಲ್ಯಾಕ್ ಮ್ಯಾಜಿಕ್ ರಿಮೋ, ಆಮೇಲೆ ಮನೆ ಸಮಸ್ಯೆ, ಕೋರ್ಟು ಕಚೇರಿ ಏನೇ ಪ್ರಾಬ್ಲಮ್ ಇದ್ರೂ ಇಲ್ಲಿ ದೇವಸ್ಥಾನಕ್ಕೆ ಬಂದು ಈ ಥರ ನಮ್ಗೆ ಪ್ರಾಬ್ಲಮ್ಮು ಅಂತ ಯಾರು ಬರ್ತಾರೋ ಅವ್ರಿಗೆ ಕ್ಲಿಯರ್ ಮಾಡಿ ಕಳಿಸ್ತಾ ಇದ್ದೀವಿ.
ಮತ್ತೆ
ಜನಗಳಿಗೆ ಮಾಟ ಮಂತ್ರ ಆಗಿದೆ ಅಂತ ಯಾವ ಯಾವ ಥರ ಗೊತ್ತಾಗುತ್ತೆ?
ಅದು ನಮ್ಗೆ ಗೊತ್ತಾಗುತ್ತೆ ಇಲ್ಲಿ ಬಂದ ತಕ್ಷಣ. ಗಾಳಿ ಇದ್ರೆ ಇಲ್ಲಿ ಬಂದರೆ ದೇವಗಳೇನೇ ಇದ್ರೆ ಬಂದು ಆಡ್ತವೆ, ಇಲ್ಲ ದೇವ್ರುಗಳಿದ್ರೂ ಬರ್ತವೆ. ಏನೇ ಪ್ರಾಬ್ಲಮ್ ಇದ್ರೆ ಗೊತ್ತಾಗುತ್ತೆ, ಅದು ಕ್ಲಿಯರ್ ಮಾಡಿ ಕಳಿಸ್ತೀವಿ.
ಈ ಕುಂಬಳಕಾಯಿ ತಡೆಗಳು ಯಾರು?
ಇದು ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡ್ತಾ ಇದ್ದೀವಿ. ಅದು ಕುಂಬಳಕಾಯಿ ತಡೆ ಹೊಡಿಸ್ತಾ ಇದ್ದಾರೆ ಹುಡುಗರಲ್ಲಿ. ಅದು ಉಚಿತಗೆ.
ಪ್ರತ್ಯಂಗಿರಿಯಾಗ ಏನಾದ್ರು ಇದೆಯೇನು?
ಅದು ಬಂದು ಹುಣ್ಣಿಮೆಗೆ ಹಾಕ್ತೀವಿ. ಪ್ರತಿಂಗ್ರ ಹೋಮ ಬಂದು ಹುಣ್ಣಿಮೆಗಿರುತ್ತೆ. ಹುಣ್ಣಿಮೆ ಅಮಾವಾಸ್ಯೆ ಬೆಳಗ್ಗೆ 6 ಗಂಟೆ.
ಟೈಮಿಂಗ್ಸ್ ಎಷ್ಟು?